ನಮಸ್ಕಾರ ಎಲ್ಲರಿಗೂ, welcome back to my channel. ನಾನು ಕೀರ್ತಿ. ಇವತ್ತು ಬೆಳಗ್ಗೆನೇ 5:40 ಆಗಿತ್ತು, ಬೇಗನೆ ಎದ್ದಿದ್ದೆ ಶನಿವಾರ ಇರೋದ್ರಿಂದ. ಹಾಗೆ ನಮ್ಮ ಮನೆಯವರು ಬೇಗನೆ ಹನುಮಂತಕ್ಕೆ ಹೋಗಿ ಬರ್ತಾರೆ, ಅದಕ್ಕೆ ಬೇಗನೆ ಎದ್ದು ಕೆಲಸ ಮಾಡ್ಬೇಕಂತ ಹೇಳಿ ಬೇಗನೆ ಎದ್ದಿದ್ದು. ನೈಟು ಪಾತ್ರೆಯನ್ನು ತೊಳೆದಿಟ್ಟಿದ್ದೆ, ಅವತ್ತು ನಾನು ಡಬ್ಬಕೋತಾ ಇದ್ದೆ. ಹಾಗೆ ನಾನು ಮೊದಲಿಗೆ ಎದ್ದ ತಕ್ಷಣ ಹಾಸಿಗೆಯನ್ನು ಮಡಚಿಟ್ಕೊಂಡ ತಕ್ಷಣ ನಾನು ಮೊದಲಿಗೆ ಮಾಡೋದು ಸ್ನಾನನೇ ಮೊದಲು ಮಾಡ್ತೀನಿ. ಸ್ನಾನ ಮಾಡಿ ಬಂದು ಆಮೇಲೆ ನಾನು ಟೀ ಕುಡಿಯೋದು. ನನಗೆ ಮೊದಲಿಗೆ ಸ್ವಲ್ಪ ಎನರ್ಜಿ ಬೇಕಾಗುತ್ತೆ. ಇವಾಗ ಬೆಳಗ್ಗೆ ನಾಷ್ಟಕ್ಕೆ ಟೊಮೆಟೊ ಬಾತ ಯಾವ ರೀತಿ ಮಾಡ್ತೇನಂತ ನಿಮಗೆ ಜೊತೆ ಹೇಳ್ಕೊಡ್ತೀನಿ ಬನ್ನಿ. ಇದನ್ನು ನಾನು ಮಾಡಿಲ್ಲ, ನನ್ನ ಮಗಳ ಮಾಡಿದಾಳೆ, ಅದನ್ನು ನಿಮ್ಮ ಜೊತೆ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಇದು ರೇಷನ್ ಅಕ್ಕಿಯಿಂದ ಮಾಡಿರುವ ಟೊಮೆಟೊ ಬಾತ್. 5-6 ಹಸಿಮೆಣ್ಸಿಕಾಯಿ, ಟೊಮೆಟೊ, ಸ್ವಲ್ಪ ಹಸಿ ಶುಂಠಿ, ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಕೊಂಡು ಬಂದಿದ್ದೆ. ಮತ್ತು ಒಂದು ಈರುಳ್ಳಿ, ಒಂದು ಆಲೂಗಡ್ಡೆ, ಒಂದು ಸ್ವಲ್ಪ ಟೊಮೆಟೊ, ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು. ಒಂದು ಕುಕ್ಕರ್ ಒಳಗೆ ಎಣ್ಣೆಯನ್ನು ಕಾಯಕ್ಕಿಟ್ಟಿದ್ದಾಳೆ. ಅದಕ್ಕೆ ಜೀರಿಗೆ, ಸಾಸಿವೆ, ಒಂದು ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡಿದ್ದಾಳೆ. ಹಾಗೆ ಒಂದು ಏಲಕ್ಕಿ, ಹಾಗೆ ಒಂದು ದಲಾಂಪತ್ರೆ ಅಂತ ಹೂ ಸಿಗುತ್ತಲ್ಲ, ಆ ಒಂದು ಹೂವು, ಮಸಾಲೆ ಹೂವನ್ನು ಹಾಕ್ಕೊಂಡಿದ್ದಾಳೆ. ಹಾಗೆ ಒಂದೆರಡು ಮೂರು ಲವಂಗ, ಮೆಣಸಿನ ಕಾಳನ್ನು ಹಾಕ್ಕೊಂಡಿದ್ದಾಳೆ.
ಮೊದಲಿಗೆ ಈರುಳ್ಳಿನ ಹಾಕೊಂಡ ತಕ್ಷಣ ನೆಕ್ಸ್ಟು ಟೊಮೆಟೊ ಹಾಕೊಂಡ, ಆಲೂಗಡ್ಡೆನ ಹಾಕೊಂಡ ಬಳೋತನ ಫ್ರೈ ಮಾಡಿದ್ಲು. ಆಮೇಲೆ ರುಬ್ಬಿರುವ ಟೊಮೆಟೊ, ಹಸಿಮೆಣ್ಸಿಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪನ್ನು ಅದರೊಳಗೆ ಹಾಕಿ ಮಿಕ್ಸ್ ಮಾಡಿ ಫ್ರೈ ಮಾಡ್ತಾಳೆ. ಬಾಳೋತನ ಫ್ರೈ ಮಾಡ್ತಾ ಇದ್ದಾಳೆ ಹಸಿ ವಾಸನೆ ಹೋಗುವವರೆಗೂ. ಹಾಗೆ ಇಲ್ಲಿ ಸ್ವಲ್ಪ ಸಾಂಬಾರು ಪುಡಿಯನ್ನು ಹಾಕ್ಕೊಂಡಿದ್ದಾಳೆ, ಟೊಮೆಟೊ ಬಾತ್ ಪುಡಿಯನ್ನು ಅದನ್ನ ಹಾಕೊಂಡ. ರೇಷನ್ ಅಕ್ಕಿಯನ್ನು ತೊಳೆದ ಇಟ್ಕೊಂಡಿದ್ಲು, ಸ್ವಲ್ಪ ನೆನೆಯಲ್ಲೇ ಬಿಟ್ಟಿದ್ಲು. ಅದನ್ನು ಹಾಕಿ ಬಳೋತನ ಫ್ರೈ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದಾಳೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಾಕ್ಸ್ ಇತ್ತು, ಅದನ್ನ ಹಾಕೋಬೇಕಾದ್ ಮರ್ತಿದ್ಲು. ಆಮೇಲೆ ನೆಕ್ಸ್ಟೇ ಹಾಕ್ಕೊಂಡ್ಲು. ಆದರೆ ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ತಾ ಇದ್ದಾಳೆ. ಕೈಯಿಂದ ಚೆನ್ನಾಗಿ ತಿರುಗಾಡ್ಕೊಂಡು ಎಷ್ಟು ಬೇಕಷ್ಟು ನೀರನ್ನು ಹಾಕೊಳ್ಳಿ ನಿಮಗೆ. ತುಂಬ ಚೆನ್ನಾಗಿಯೇ ಬಂದಿತ್ತು ಫ್ಲೇವರ್ ಮಾತ್ರ. ಮತ್ತು ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಂಡಿದ್ಲು ಆಕೆ, ಅವಳಿಗೆ ಇಷ್ಟ ಅಂತೆ ಸಕ್ಕರೆ, ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಂಡ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ 2-3 ವಿಜಿಲನ್ನು ಕೂಗಿಸಿ. ಅವಳೇ ಚಪಾತಿ ಪಲ್ಯ ಅವಳೇ ಮಾಡ್ತಾಳೆ ಯಾವಾಗ ಯಾವಾಗ ರೀ, ನಾನೇನು ಹೆಚ್ಚು ಮಾಡೋಕ್ಕೆ ಹೋಗಲ್ಲ. ನಾನು ನೋಡಿ ನಾ ಹೆಂಗೆ ಮಾಡ್ತೀನಿ ಹಾಗೆ ಟ್ರೈ ಮಾಡೋಕೆ ಹೋಗ್ತಾಳೆ, ಖರೆ ಬರುತ್ತೆ. ಈಗಂತ ಪರ್ಫೆಕ್ಟ್ ಬರ್ತಾಯಿದೆ, ಎಲ್ಲ ಮಾಡ್ತಾಳೆ. ನೋಡಿ ಟೊಮೆಟೊ ಬಾತ್ ಯಾವ ರೀತಿ ಆಗಿದೆ, ಫ್ಲೇವರ್ ಮಾತ್ರ ತುಂಬ ಚೆನ್ನಾಗಿ ಹೊರಗಡೆ ಬರ್ತಾಯಿತ್ತು. ನಾನು ಹೊರಗಡೆ ಕೂತು ಮೊಬೈಲ್ ಎಡಿಟ್ ಮಾಡ್ತಾಯಿದ್ದೆ ವೀಡಿಯೋಸ್ ಎಲ್ಲ. ಹೀಗೆ ತುಂಬ ಚೆನ್ನಾಗಿಯೇ ಮಾಡಿದ್ಲು. ಪ್ಲೀಸ್ ಹೆಂಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.